ಹಾ, ಹೇಳ್ರಪ್ಪ, ಹೇಳ್ರು. ಏ.
ಏನು ಇಂಟ್ರಡ್ಯೂಸ್ ಮಾಡಬೇಕು ಅಂತಲೇ ಕನ್ಫ್ಯೂಷನ್ ಇತ್ತು ನನಗೆ. ಬರೀ ಮಾಜಿ ಸಂಸದ ಅನ್ಬೇಕಾ, ಮಾಜಿ ಪತ್ರಕರ್ತ ಅನ್ಬೇಕಾ, ಹಿಂದುತ್ವವಾದಿ ನಾಯಕ ಅನ್ಬೇಕಾ, BJP ನಾಯಕ ಅನ್ಬೇಕಾ, ಅಥವಾ ಬಂಡಾಯ ಬಣದ ಸದಸ್ಯ ಅನ್ಬೇಕಾ ಅಂತ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಹಾಂ.
ಇದು ಬಹಳ ಜನರ ಮನಸ್ಸಲ್ಲಿ ಈ ರೀತಿಯ ಗೊಂದಲನೂ ಇದೆ.
ಹಾಂ, ಹೌದು ಹೌದು.
ಪ್ರತಾಪ್ ಸಿಂಹನ ಏನಂತ ಕರಿಬೇಕು ಅಂತ.
ಏನಂತ ಕರಿಬೇಕು ಅಂತ.
ಅದರಲ್ಲೂ ಕೂಡ ಮಾಧ್ಯಮದಲ್ಲಿ ಮಾತ್ರ ಇದು ನನಗೆ ಕಾಲ ಕಾಲಕ್ಕೆ ತಕ್ಕ ಹಾಗೆ ನನಗೆ ಹೊಸ ಹೊಸ ಹಣೆಪಟ್ಟಿಗಳು, ಹೆಸರುಗಳು ಸಿಗ್ತಾ ಇರ್ತವೆ. ಆದರೆ ನಾನು ಮೂಲತಃ ಹೇಳಬೇಕು ಅಂತಂದರೆ,
ಹ್ಞೂ
ನಾನು 1968ರಲ್ಲಿ ನಡೆದಂಥ ಮೊದಲ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಜನಸಂಘದ ದೀಪದ ಗುರುತಿನಿಂದ ಗೆದ್ದು ಹಾಸನ ಜಿಲ್ಲೆಯಲ್ಲಿ ಪಂಚಾಯತಿ ಚೇರ್ಮನ್ ಆದಂತಹ ಜನಸಂಘದ ಮೊದಲನೇ ವ್ಯಕ್ತಿ ಮಗ ನಾನು.
ಓಕೆ.
ನಮ್ಮಪ್ಪ 10 ವರ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಂಥವ್ರು.
ಆಯಿತು, ಆಮೇಲೆ
ಅದಾದ ನಂತರ ಬಿ ಬಿ ಶಿವಪ್ಪನವರಿಗೆ ಅವ್ರ ಕೊನೆವರೆಗೂ ಅವ್ರ ಕೆಲಸವನ್ನು ಮಾಡಿದರು. ನಾನು ಆ ಹಿನ್ನೆಲೆಯಿಂದ ಬಂದವನು.
ಹ್ಞೂ
ನಾನು ITCನ 1986ರಲ್ಲಿ ಮಾಡಿ, ನಮ್ಮಪ್ಪ ITC OTC ನಾಗ್ಪುರದಲ್ಲಿ OTCನ ಮಾಡಿದ್ದಾರೆ. ನಮ್ಮಪ್ಪನೂ ಸೈಂಟ್ ಫಿಲೋಮಿನಸ್ ಕಾಲೇಜು ಮೈಸೂರಿನಲ್ಲಿ ಓದ್ತಾ ಇರ್ಬೇಕಾದ್ರೆ ಶಾಖೆ ಮಾಡ್ತಾಯಿದ್ರು ಅವರು. ಹಾಸ್ಟೆಲಲ್ಲಿ ಇದ್ರೂ ಕೂಡ ಹೊರಗಡೆ ಹೋಗಿ ಶಾಖೆ ಮಾಡೋರು ಅವರು. ಹಾಗೆ ನಾನು ಶಾಖೆಯನ್ನು ಮಾಡಿದಂಥವನು. ನಾನು ಪತ್ರಕರ್ತನಾಗಿ ಬಂದಾಗಲೂ ಕೂಡ ನಾನು ನೇರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾನು ರೈಟಿಸ್ಟ್ ಐಡಿಯಾಲಜಿನೇ ನಾನು ಪ್ರತಿಪಾದಿಸ್ತಾ ಬಂದಿದ್ದು, ನಾನು ರಾಷ್ಟ್ರೀಯತೆಯೇ ಪ್ರತಿಪಾದಿಸ್ತಾ ಬಂದಿದ್ದು. ನಾನು ಮೋದಿಯವರ ಬಯೋಗ್ರಫಿನೂ ಕೂಡ ಬರಿತಾ ಬಂದೆ. ನನ್ನ ದಿಕ್ಕನ್ನು ನೀವು ನೋಡಿದಾಗ ಮತ್ತು ನಾನು ಸಂಸದನ ಆದ ನಂತರ ಅಥವಾ ನನಗೆ ಸಂಸದನ ಆಗುವ ಮೊದಲು ನನಗೆ ಟಿಕೆಟ್ ಕೊಡುವಕ್ಕೆ ಇದ್ದಂಥ ಮಾನದಂಡಗಳನ್ನು ನೋಡಿದಾಗಲೂ ಕೂಡ ನಾನೊಬ್ಬ ರಾಷ್ಟ್ರವಾದಿ, ನಾನೊಬ್ಬ ಈ ಒಂದು BJPಯ ಚಿಂತನೆಗಳೇನಿದೆ, ಈ ರಾಷ್ಟ್ರವಾದ ಅಂತ ಏನಿದೆ, ಇದಕ್ಕೆ ಪೂರಕವಾಗಿ ಬರೆಯೋನು ಅನ್ನೋ ಕಾರಣಕ್ಕೋಸ್ಕರ ನನಗೆ ಟಿಕೆಟ್ ಕೊಟ್ಟರು. ಅದು ಸಂಘ ನನಗೆ ಕೊಟ್ಟಿದ್ದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಈ ಒಂದು ರೈಟಿಸ್ಟ್ ಐಡಿಯಾಲಜಿಯಿಂದಲೇ ನಾನು ಬಂದವನಾದ್ಮೇಲೆ ನನಗೆ ಬೇರೆ ಹಣಪಟ್ಟಿಗಳನ್ನು ಹೆಂಗೆ ಕೊಡೋಕ್ಕಾಗುತ್ತೆ? ಅದು ಮೀಡಿಯಾದಲ್ಲಿ ಏನೋ ಬೇರೆ ಬೇರೆ ಥರ ಅದನ್ನು ವಿಶ್ಲೇಷಣೆ ಮಾಡ್ಬೋದು.
ಓಕೆ,
ಈಗ ನಾನು 2014ರಲ್ಲಿ MP ಆದ ನಂತರ 2015ನಲ್ಲಿ ಹುಣಸೂರಿನಲ್ಲಿ ಹನುಮಾನ್ ಜಯಂತಿ ವಿಚಾರದಲ್ಲಿ ಗಲಾಟೆ ಆಯಿತು.
ಹೌದು,
ನಾನು ಅವಾಗ ಪೊಲೀಸರು ಇದ್ರ ಮೇಲೆ ಜೀಪ್ ಹತ್ತಿ, ಅದು ನನ್ನ ಇನೋವಾ ಕಾರ್ನ ನಾನೇ ಹಚ್ಚಿದೆ, ಅದು ಇದು ನನ್ನ ಮೇಲೆಲ್ಲ 2 ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಿರೋ.
ನೆನಪಿದೆ ನಮಗೇನು, ರವಿಚಂದ್ರನ್ ಅವರಿದ್ದರು.
ಓ ಪ್ರತಾಪ್ ಸಿಂಹ ಇವನು ಹನುಮಾನ್ ಜಯಂತಿನ ಈ ಭಾಗದಲ್ಲಿ ಯಾವ ಜಯಂತಿ ಇರಲಿಲ್ಲ, ಇವನು ಯಾವುದೋ ಹುಟ್ಟಾಕೊಂಡು ಹುಣಸೂರಿನಲ್ಲಿ ಸಣ್ಣ ಪ್ರಮಾಣದಲ್ಲಿ ನಡೀತೈತು ಇಲ್ಲ ಅಂತಲ್ಲ, ಇದನ್ನು ಇವನೇನೋ ಕೋಮುವಾದನ ಹುಟ್ಟಾಕಕ್ಕೆ ಬಂದ್ಬಿಟ್ಟಿದ್ದಾನೆ, ಇವನು ದೊಡ್ಡ ಕೋಮುವಾದಿ, ನಮ್ಮ ಮೈಸೂರು ಭಾಗದಲ್ಲಿ ಕೋಮುವಾದನೇ ಇಲ್ಲ, ಇವನು ಯಾವುದೋ ಬಂದು ಕೋಮುವಾದವನ್ನು ಹುಟ್ಟಾಕಕ್ಕೆ ಹೋಗಿದ್ದಾನೆ ಅಂತ ನನಗೆ ಆವಾಗ ಕೋಮುವಾದದ ಹಣಪಟ್ಟಿಯನ್ನು ಕಟ್ಟಿದರು.
ಜೋಕು.
ಅದಂತರ ಎಲ್ಲ ಕಡೆನೂ ಕೂಡ ಪಿರಿಯಾಪಟ್ಟಣದಲ್ಲೂ ಹನುಮಾನ್ ಜಯಂತಿ ಪ್ರಾರಂಭ ಮಾಡಿದ್ರು. ಇವತ್ತು ಹೋಬಳಿ ಮಟ್ಟದಲ್ಲಿ ಎಲ್ಲ ಕಡೆ, ಈ ಹಳೆ ಮೈಸೂರು ಭಾಗದಲ್ಲಿ ಎಲ್ಲ ಕಡೆ ಹನುಮಾನ್ ಜಯಂತಿ ಶುರುವಾಯಿತು. ಆಮೇಲೆ ಮಧ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರು ಏನು ಮಾಡಿದ್ರು, ಅವರು ಮಹಿಷ ದಸರಾ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಮಾಡಲಿಕ್ಕೆ ಅಂತ ಹೋದಾಗ ಅವರು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರು. ಆಗ ಅದನ್ನು ವಿರೋಧಿಸಿದೆ. ನಮ್ಮ ಯಡಿಯೂರಪ್ಪ ಸಾಹೇಬರು 2019ರಲ್ಲಿ ಅವರು ಮುಖ್ಯಮಂತ್ರಿಯಾಗಿ, ಅಲ್ಲಿ 20ರಲ್ಲಿ ಮುಖ್ಯಮಂತ್ರಿ, 19ರಲ್ಲಿ ಮುಖ್ಯಮಂತ್ರಿಯಾಗಿ ಬಂದ ನಂತರ, ಜುಲೈನಲ್ಲಿ ಬಂದಾದ ನಂತರ ನಾನೇನು ಮಾಡಿದೆ, ಫಸ್ಟ್ ಕೆಲಸ ಏನು ಮಾಡಿದ್ದು ಅಂದರೆ ಫಸ್ಟ್ ಆ ಮಹಿಷ ದಸರನ್ನ ಹೊಡೆದಾಕಬೇಕು ಅಂತ ಹೇಳ್ಬಿಟ್ಟು ಅದನ್ನು ನಿಲ್ಲಿಸಿದೆ. ಇವನ್ ಯಾರೋ ದಲಿತ ವಿರೋಧಿ ದಲಿತ ವಿರೋಧಿ ಅಂತ ಒಂದಷ್ಟು ಜನ ಹಣೆಪಟ್ಟಿ ಕಟ್ಟಿದ್ರು. ಆದರೆ ಅತಿ ಹೆಚ್ಚು ತಾಯಿ ಚಾಮುಂಡೇಶ್ವರಿಯ ಭಕ್ತರಿರೋದೇ ದಲಿತರಿದ್ದಾರೆ. ಭಾಳ ತಾಯಿ ಚಾಮುಂಡೇಶ್ವರಿಯನ್ನು ಪೂಜೆನ ಮತ್ತು ಹಬ್ಬವನ್ನು ಬಹಳ ಭಕ್ತಿಭಾವದಿಂದ ಮಾಡ್ತಾರೆ. ಆಗ ನನ್ನನ್ನು ದಲಿತ ವಿರೋಧಿ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಪ್ರಚಾರವನ್ನು ಮಾಡಿದರು. ಅದಾದ
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಂತರ ಒಂದೊಂದು ವಿಷಯಗಳು ಬಂತು. ಆ ವಿಷಯಗಳು ಬಂದಾಗ, ಇಶ್ಯೂಸ್ ಬಂದಾಗ ನಾನು ಮಾತಾಡ್ತಿದ್ದ ರೀತಿ ಏನಿದೆ, ಈಗ ಹರ್ಷ ಮರ್ಡರ್ ಕೇಸ್ ಆದಾಗ ನಮ್ಮ ಪಾರ್ಟಿ ಆಫೀಸಲ್ಲಿ ನಿಂತ್ಕೊಂಡ್ಬಿಟ್ಟು ನಮ್ಮ ಪಾರ್ಟಿಯಲ್ಲಿ ಲೀಡರ್ಶಿಪ್ಪು ಚೆನ್ನಾಗಿ ನಡ್ಕೊಳ್ಳಿಲ್ಲ, ಇದನ್ನು ಎನ್ಕೌಂಟರ್ ಮಾಡ್ಬೋದಿತ್ತು ಅಂತ ಹೇಳಿದಾಗ ನಾನು ಪಕ್ಷ ವಿರೋಧಿಯಾಗಿಯೂ ಕಾಣಿಸ್ಬೋದು, ನಾನು ಬಂಡಾಯಗಾರನಾಗೂ ಕಾಣಿಸ್ಬೋದು.
ಬೈ
ಇವತ್ತು ವಫ್ದ ವಿಚಾರ ಬಂದಿದೆ. ವಫ್ ವಿಚಾರ ಬಂದಾಗ ನಾನು ಯತ್ನಾಳ್ರು, ಅದು ಬಿಜಾಪುರದಲ್ಲಿ ಆ ಸಮಸ್ಯೆ ಪ್ರಾರಂಭ ಆಗಿದ್ದು, ಹಾಗಾಗಿ ಯತ್ನಾಳ್ರು ಅದನ್ನು ಒಂದು ಲೀಡ್ ತೊಗೊಂಡು ಅವರು ಅಲ್ಲಿಗೆ ಕೇಂದ್ರ ಸಚಿವ ಆಗಿರುವಂಥ ಶೋಭಾ ಕರಂದ್ಲಾಜೆ ಅವ್ರನ್ನ ಕರೆಸಿದ್ರು, ಅಲ್ಲಿಗೆ JPC ಚೇರ್ಮನ್ನ ಕರೆಸಿದ್ರು, ಅಹೋರಾತ್ರಿ ಧರಣಿಯನ್ನು ಮಾಡಿದರು. ಅದಕ್ಕೊಂದು ಸೈಂಟಿಫಿಕ್ ಆಗಿ ಅದಕ್ಕೆ ಒಂದು ಅಪ್ರೋಚನ್ನ, ಅದನ್ನು ಯಾವ ರೀತಿ ಆ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂತ ಹೊರಟರು. ಈಗ ಅವ್ರ ಜೊತೆ ನೀನು ಬಾರೋದ ಅಂತ ಹೇಳಿ ನನಗೆ ಕರೆದ್ರು. ಅವ್ರ ಹತ್ರ ಹೋಗ್ಬಿಟ್ಟು ನಾನು ಆ ಪ್ರೊಟೆಸ್ಟಲ್ಲಿ ಕೂತ್ಕೊಂಡೆ. ಈ ಮಧ್ಯದಲ್ಲಿ ನಾನು ಮುತಾಲಿಕರಿಗೂ ನನಗೂ ಭಾಳ ಆಪ್ತವಾದಂಥ ಸಂಬಂಧ ಇದೆ. ಮುತಾಲಿಕರು ಕಾರ್ಕಳದಲ್ಲಿ ನಮ್ಮ ಪಕ್ಷದ ನಾಯಕರಾಗಿರುವಂಥ ಸುನಿಲ್ ಕುಮಾರ್ ಅವರ ವಿರುದ್ಧನೇ ಎಲೆಕ್ಷನಿಗೆ ನಿಂತಿದ್ದರು.
ನಿಂತವ್ರು, ಹೌದು.
ಅಂದರೆ ನೀವು ನೋಡಿ, ಆದರೆ ಅವ್ರ ಜೊತೆ ನನಗೆ ಆಪ್ತ ಸಂಬಂಧ ಇದೆ.
ಹಾಂ.
ಏನಕ್ಕೆ ಅಂತಂದರೆ ನಂದು ಕೋರ್ ಐಡಿಯಾಲಜಿ ಏನಿದೆ, ನಂದು ಹಿಂದುತ್ವ ಆಗಿದೆ. ನಂದು ಏನು, ನನ್ನ ಬೇರೆ ಬೇರೆ ಇಶ್ಯೂಗೆ ತಕ್ಕ ಹಾಗೆ ನಾನು ಬದಲಾಗಲ್ಲ. ನಾನು ರೈಟಿಸ್ಟ್, ಒಂದು ರೈಟಿಂಗ್ ಡೇಸಿಂದ ನಾನು ರೈಟಿಸ್ಟ್ ಆಗಿದ್ದವನು, ಇವತ್ತೂ ನಾನು ಅದೇ ಆಗಿದ್ದೀನಿ. ಅದಕ್ಕೆ ಪೂರಕವಾದಂತೆ ಯಾವುದೇ ವಿಚಾರಗಳಿತ್ತು ಅಂತಂದರೆ ನಾನು ಖಂಡಿತ ಧ್ವನಿ ಎತ್ತುತ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹಾಗಾಗಿ ನನ್ನನ್ನು ನೀವು ಬಂಡಾಯನೋ, ಮಾಜಿ ಸಂಸದನೋ, ಅಥವಾ ಇನ್ನೇನು BJP ವಿರುದ್ಧ ಯಾರ್ದೋ ವಿರುದ್ಧ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ ಅವ್ರ ಪಕ್ಕ ಅವ್ರ ಜೊತೆ ನಾನು ಸೇರ್ಕೊಂಡಿದ್ದು, ಅದ್ಯಾವುದೂ ಅಲ್ಲ. ನಾನೊಬ್ಬ ಪ್ಯೂರ್ ಒಬ್ಬ ರಾಷ್ಟ್ರವಾದಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನಮಗೆಲ್ಲ ಗೊತ್ತಾಗೋಯ್ತು.
ನಾನು ಸಂಘ ಪ್ರತಿಪಾದಿಸುವಂಥ ಚಿಂತನೆಗಳಿಗೆ 100% ಕಮಿಟ್ಮೆಂಟನ್ನು ಇಟ್ಕೊಂಡಿರುವಂಥ ವ್ಯಕ್ತಿ. ಕೆಲಸದ ವಿಚಾರ ಬಂದಾಗ 10 ವರ್ಷ ಎಲ್ಲರ ಕೈಲೂ ಕೂಡ ಸೈ ಅನ್ಸ್ಕೊಂಡು ಬೆನ್ನು ತಟ್ಟಿಸ್ಕೊಳ್ಳೋ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಂತಹ ವ್ಯಕ್ತಿ. ಕಾಲಕಾಲಕ್ಕೆ ವಿಷಯಾಧಾರಿತವಾಗಿ ನನಗೆ ಬೇರೆ ಬೇರೆ ಹಣೆಪಟ್ಟಿ ಕೊಟ್ಟರೆ ಅದು ಮಾಧ್ಯಮಗಳಿಗೆ ಸರ್ವ ಸ್ವತಂತ್ರನೂ ಇದೆ, ಅವ್ರು ಏನು ಬೇಕಾದ್ರೂ ಹೇಳ್ಬೋದು.
ಅಷ್ಟೇ.